ನೋಡಿ, ಮಾನ್ಯ ಅನಂತಕುಮಾರ್ ಹೆಗಡೆ ಅವರು ಸುಮಾರು ಸರಿ MP ಆಗಿ ಮಂತ್ರಿ, ಕೇಂದ್ರದ ಮಂತ್ರಿಗಳಾದಂಥವ್ರು, ಒಬ್ಬ ಸಾಮಾನ್ಯ ವ್ಯಕ್ತಿ ಅಲ್ಲ. ಅವ್ರು ಮಾತಾಡ್ಬೇಕಿಂತ ಮುಂಚೆ ಯೋಚನೆ ಮಾಡ್ಬೇಕಾಗತ್ತೆ. ಹಾಗಾದ್ರೆ ಮೋದಿಯವ್ರಿಗೆ ನಾವು ಬೈಬೋದಾ, ಯಡಿಯೂರಪ್ಪನವ್ರನ್ನ ಬೈಬೋದಾ? ಅಂದ್ರೆ ನಮಗೂ ಬೈಯಕ್ ಬರುತ್ತಲ್ಲ. ಆದ್ರೆ ಜನಪ್ರತಿನಿಧಿ ಆದಂಥವ್ರು ತಮ್ಮ ಜ್ಞಾನ ಇಟ್ಕೊಂಡು ಮಾತಾಡೋದು ಒಳ್ಳೇದು. ಒಂದ್ ಸರಿ ಆಯ್ತು, ಎರಡು ಸರಿ ಆಯ್ತು. ಆದ್ರಿಂದ ಮಧು ಬಂಗಾರಪ್ಪನ ಹೇಳ್ದಂಗೆ ಅವರಿಗೆ ಯಾಕೋ ಅದ್ರ ಮಾನಸಿಕ ಇದರಲ್ಲಿ ಇರಬೇಕು ಅಂತ ನನಗೆ ಅನಿಸ್ತದೆ. ಅದರಿಂದ ಅವ್ರ ಬಗ್ಗೆ ನಾನು ಹೆಚ್ಚಿಗೆ ಮಾತಾಡಕ್ಕೆ ಹೋಗಲ್ಲ. ಒಬ್ಬ ಸೀನಿಯರ್ MP ಆಗಿ ಸೀನಿಯರ್ ತರ ಅವ್ರು ಬೇರೆ ಇರೋದು ಒಳ್ಳೇದು. ಯಾವುದೋ ಹಿಂದುತ್ವದ ಒಂದು ಇದರಲ್ಲಿ ಯಾರನ್ನ ಬೇಕಾದ್ರೂ ಬೈದ್ರು. ನಮ್ಮ ಸಿದ್ದರಾಮಯ್ಯನವ್ರನ್ನ ಸಿದ್ದರಾಮಯ್ಯ ಖಾನ್ ಅಂತ ಹೇಳೋದು, ಇವೆಲ್ಲ ಸಿದ್ದರಾಮುಲ್ಲ ಖಾನ್ ಅಂತ ಹೇಳೋದಿದೆಯಲ್ಲ, ಬಹುಶಃ ಅವನಿಗೆ ಹತಾಶೆಯಾಗಿ ಮಾತಾಡ್ತಾರೆ.
ಟಿಕೆಟ್
ಬಹುಶಃ ಅವ್ರ ಪಕ್ಷದಲ್ಲಿ ಅವ್ರಿಗೆ ನೆಲೆ ಇಲ್ಲ ಅಂತ ಕಾಣ್ತದೆ.
ಟಿಕೆಟಿಗೋಸ್ಕರ
ಆ ನೆಲೆ ಇಲ್ಲ, ಪಕ್ಷದಲ್ಲಿ ನೆಲೆ ಇಲ್ಲ. ಆ ಬೇಜಾರಕ್ಕಾಗಿ ಲಾಸ್ಟ್ ಹೋಗ್ಬೇಕಾದ್ರೆ ಸಿದ್ದರಾಮಯ್ಯ ಬೈದು ಹೋಗೋಣ ಅಂತ ಬೈತಾ ಇದ್ದಾನೆ ಅಷ್ಟೇ.
ಟಿಕೆಟಿಗೋಸ್ಕರ ಟಿಕೆಟ್ ಸಿಗ್ಲಿ ಅಂತ.
ಹಾ, ಸಿಕ್ಕೇ ಸಿಗೋದಲ್ಲ, ಕೊಡೋದಂತೂ ಇಲ್ಲೇ ಇಲ್ಲ. ಲಾಸ್ಟ್ ಬೈದು ಹೋಗ್ಬೇಕಂತ ಹೇಳ್ತಾ ಇದ್ದಾನೆ.